ಸಾಲ್ಯಾಗ ಓಡಿ ಹೋಗ್ತಾರಂದ್ರ ಇವನ್ ಲೆಕ್ಕ ಹೆಂಗ?
ಇವನ್ ಹೆಂಗ?
ಇನ್ನು ಎಟ್ಟು ಉಳ್ದಾರ ಈ ಊರಾಗ ಸಾಲ್ಯಾಗ ಲವ್ ಮಾಡಿ ಆ ಕಡೆ ಹೋಗ್ರಿ ಅನ್ನೋ ಲೆಕ್ಕ ಐತಿ ಇವಂದು.
ಅವ್ ಲಗ್ನ ಮಾಡ್ಕೋಬೇಡ್ರಿ ನೀವು, ಅವ್ನ ಮಾತು ಕೇಳ್ರಿ, ಸಣ್ಣ ಕಡಿತಾರ ನಿಮ್ಮನ್ನ.
ಹಾ
ಜೇರಕರ್ತ ಆ ಹುಡುಗಿ ವಯಸ್ಸಾಗ್ಲಿಕ್ಕಂದ್ರೆ ಏನೇನಾಗ್ತಾವ ಈ ಕಾಲ ಗುರ್ತೈತನ.
ಹಾ, ಅವಂಗೇನ ತಿಳಿದಿಲ್ಲ. ಹುಡುಗಿ ವಯಸ್ಸು ಆಗಲಾರದನ ಅದ್ರ ತಲೆ ಕೆಡಿಸಿ ನೀ ಓದಿದ್ದೆ ತಿಳ್ಕೊನಿ.
ಕಾಟಿ
ಏ ದೇವಲೋಕದ
ಪರವಾಗಿಯಾಗಿ
ಮೂರು ಮಂದಿ
ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಆಗೆ ಆಗ ಆಗೆ ಆಗ ಆಗೆ
ಗಂಡ ಹಾಡನ ಬ್ರಹ್ಮ ವಿಷ್ಣುನ ತರಿಬಿಯ
ಏನಂತವ?
ಏ ಹಿಡದ ಅವರ
ರಾಟಿ
ಏ ನಿಮ್ಮ ತವ್ರನ ಮಸ್ತ 18
ನೋಡಿ 18 ದಾಟಿ
ಇನ್ನೇಮಿ ಕೇಳ 18 ಯುಗ
18 ದಾಟಿ ಆಗೆ ಆಗ ಆಗೆ ಆಗ ಆಗೆ
ಇವನ 10 ಅವತಾರ ಕೇಳ ಆಕಿ ಅಂಗೈದೊಳಗಿನ
ಆಗೆ ಆಗ ಆಗೆ ಆಗ ಆಗೆ
ಆಕಿಗಿಲ್ಲ ಯಾರು ಸಾರಿ ಏನು ಎದ್ರು ಸಣ್ಣ
ಮೋರಿ ಆಗೆ ಆಗ ಆಗೆ ಆಗ ಆಗೆ
ತಗಶಾಳ ಅಡ್ಡಗೋ ಗಂಡ ಹಾಡವನು
ಹೋಗಲ ಬಾರಿ ಆಗೆ ಆಗ ಆಗೆ ಆಗ ಆಗೆ
ಎಂತ ಮಾತನ ಇನ್ನು
ಹೇಳವೇನು? ಹೌದು.
ಏ ಮನಸ್ಸಿನಲ್ಲಿಯ ಅಕ್ಕರ
ಅರದೇ
ಏ ನಿರಾಕಾರ ನಿರ್ಗುಣದ.
ಶಕ್ತಿ ಆಗ ಆಗೆ ಆಗ ಆಗೆ.
ಮತ್ತೇನ್ ಹೇಳ್ತಾರಿಪ್ಪ?
ಮತ್ತೇನು ಹೇಳ್ತಾನ ತಂಗಿ?
ಎಲ್ಲ ಅವನಿಂದ ಆಗೈತಿ.
ಅವನಿಂದ ಏನು ಮಣ್ಣ ಆಗ್ತೈತಿ.
ಯಾವ ಗಣಪತಿ ಸುದ್ದಿ ಅವನಿಂದ ಅವನಿಂದ ಅನ್ಕೋತ ಹಾಳ ದಂಡ ಹಿಡ್ದ ನೋಡ್ರಿ ಅವ ಕಡೆ.
ಆ ಕಡೆ ಹೋಗ್ಯಾನ ನಾವು ಹೋಲೇವು ತಿರ್ಗಾಡಿ ಬಡಿಲಿ.
ಹೋಗ್ಲಿ ನಾವು ಆ ಕಡೆ ಆ ಕಡೆ ಕಾಮಗ. ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ?
ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ, ನಾನೇ ಹೆಚ್ಚಿನವ ಅನ್ನುವಂಥ ಮಾತು ಹೇಳತ್ತೀರಿಪ್ಪ.
ಹೌದವ.
ಗಣಪತಿ ಸುದ್ದಿ ಕೇಳಿದ್ದೀವಿ ನಾವು.
ಹಾ ಕೇಳಿದ್ದೇವ್ರಲ್ಲ.
ಕುಬಿಸಿನೊಳಗ ಜಂಪರ್ ಪೀಸ್ ಒಳಗ ತರ್ತೀರಿ ನಿಮ್ಮ ಗಣಪತಿನ ಯಾಕ ಅಂದಾಗ ಅವಾಗ ಅರಿಬಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲತ್ತ.
ಏನ್ ಹೇಳ್ತಾನು? ಮತ್ತೇನಿದ್ವು ಅಂತ?
ಆಯ್ತು, ಅವಾಗಿನ ದೇವ್ರೆಲ್ಲ ಬಾತ್ಲಿ ತಿರುಗ್ತಿದ್ವನ.
ಹ್ಞೂ, ಇವು ಹೇಳ್ದಂಗ ಬತ್ತಲೇನಿ ತಿರ್ಗಾಡವ್.
ಅವಾಗ ಅರಿವಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ಅಂತ ಹೇಳಿದಿ.
ಹಾ.
ಬಾಳಿ ಎಲಿ ಒಳಗ ತರ್ತಿದ್ರತ್ತ ಗಣಪತಿನ.
ಹಾ.
ಯಾವ ಶಾಸ್ತ್ರದೊಳಗ ಬರದತಿ ಬಾಳಿ ಎಲಿ ಒಳಗ ಗಣಪತಿನ ತರ್ತಾರ?
ಸುಳ್ಳು ಇಲ್ಲ ಲೆಕ್ಕ, ಸುಳ್ಳು ಮಾತಾಡಬೇಡ ಇಲ್ಲಿ.
ಸುಳ್ಳು ಮಾತಾಡಬೇಡ ನೋಡು, ನಿನಗ ಕಾಕ ತಿಳಿದ್ರ ಇಂಥದಕ್ಕ ತರ್ತಾರು ಅಂತೇಳಿ ಅನ್ನುವಂಥದ್ದು ನಿನ್ನಲ್ಲಿ ಶಾಸ್ತ್ರ ಇದ್ರ ಬಂದು ಹೇಳ.
ಹೌದಲ್ಲ?
ಮತ್ತ ಅರಿವಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ, ಬಾಳಿ ಎಲಿ ಒಳಗ ತರ್ತಾರೋ ಬಾಳಿ ಎಲಿಯಾಗ ತರ್ತಾರಂದು ಇದು ಶಾಸ್ತ್ರಕ್ಕೆ ಸಂಬಂಧ ಪಡಂಗಿಲ್ಲ.
ಹಾ. ಒಟ್ಟ ಇಲ್ಲಿದೆ.
ಬಾಳಿ ಎಲಿಯಾಗ ತರಂಗಿಲ್ಲ ಅವನ.
ಇಲ್ಲ.
ಮಾ ಇರ್ಲಿ, ನಿನ್ನ ಮಾತಿನಂತೆ ಬಾಳಿ ಎಲಿಯಾಗ ತರ್ತಾರಂದ್ರ ಬಾಳಿ ಗಿಡ ಏನ ಹೆಣ್ಣೋ ಏನ ಗಂಡ?
ಹಾ. ಏ, ಅದು ಹೆಣ್ಣಲ್ಲ.
ಮೊನ್ನೆ ಎಟ್ಟಾದ್ರೂ ಮತ್ತೆ ಬಂದಿರ್ಲ ನಮ್ಮ ಬುಡಕನ ನೀವು.
ಮತ್ ಮತ್ ಬಡ್ಡ್ಯಾಗ ಡೊಗಾವನ, ನಮ್ಮ ಬಡ್ಡ್ಯಾಗ ಡೊಗಾವ.
ಹಾ, ಅವ್ ಕನ್ನದು ಖರೆ ಐತ್ರಿ. ಮತ್ತ ನಮ್ಮ ಬಡ್ಯಾಗ ಡೊಗಾವನಂಟ್ಲೆ ನೀವು ಸಿಟ್ಟು ತಿಳಿಬೇಡ್ರಿ.
ಏ,
ಇವರ ಜೀವಾತ್ಮ ಬಂದ ನನ್ನ ಶರೀರ ಒಳಗಡ್ಡೋಗಿ ಕೆಲಸ ಮಾಡ್ಲತೈತಿ.
ಹೌದು ಹೌದಲ್ಲ?
ಎಲ್ಲಿ?
ಎಲ್ಲಿ?
ಇದ ಶರೀರ ಮನ್ಯಾಗನ ಬಡ್ದಾಡ್ಬೇಕಾಗೈತಿ.
ಬಂಡ್ ಹೋಗ್ಯಾನ.
ಅದು ಹೆಂಗ?
ಹೆಂಗ್ರಿ?
ಈಗ ಎಷ್ಟೋ ಮಂದಿ ಹುಡುಗ್ಯಾರ ಸಾಲ್ಯಾಗ ಲವ್ ಮಾಡಿ ಓಡಿ ಹೋಗ್ತಾರತ್ತ.
ಇವ್ ಹೇಳ್ತಾನ ನೋಡ, ಜಗ ಎಲ್ಲ ಕೆಡ್ತಾನ.
ನಿನ್ನ ಮಾತು ಕೇಳಿದ್ರ ಓಡಿ ಹೋಗವ್ರ ತಲೆಯಾಗಿನ ಜಡ್ಡು ಬಿಟ್ಟಿರ್ಬೇಕು ಅಂತ ನಾಲ್ಕು ಮಾತು ಹೇಳ.
ಹಾ. ಖರೆ ಐತ್ಲ.
ಸಾಲ್ಯಾಗ ಓಡಿ ಹೋಗ್ತಾರಂದ್ರ ಇವನ್ ಲೆಕ್ಕ ಹೆಂಗ?
ಇವನ್ ಹೆಂಗ?
ಇನ್ನು ಎಟ್ಟು ಉಳ್ದಾರ ಈ ಊರಾಗ ಸಾಲ್ಯಾಗ ಲವ್ ಮಾಡಿ ಆ ಕಡೆ ಹೋಗ್ರಿ ಅನ್ನೋ ಲೆಕ್ಕ ಐತಿ ಇವಂದು.
ಅವ್ ಲಗ್ನ ಮಾಡ್ಕೋಬೇಡ್ರಿ ನೀವು, ಅವ್ನ ಮಾತು ಕೇಳ್ರಿ, ಸಣ್ಣ ಕಡಿತಾರ ನಿಮ್ಮನ್ನ.
ಹಾ
ಜೇರ್ ಕರ್ತ.
ಹಾ,
ಆ ಹುಡುಗಿ ವಯಸ್ಸಾಗ್ಲಿಕ್ಕಂದ್ರೆ ಏನೇನಾಗ್ತಾವ ಈ ಕಾಲ ಗುರ್ತೈತನ.
ಅವಂಗ ಏನ ತಿಳಿದಿಲ್ಲ. ಹುಡುಗಿ ವಯಸ್ಸು ಆಗಲಾರದನ ಅದ್ರ ತಲೆ ಕೆಡಿಸಿ ನೀ ಓದಿದ್ದೆ ತಿಳ್ಕೊನಿ, ಒಳಗ್ ಪೋಕ್ಸೋ ಕೇಸ್ ಬೀಳತ್ತೆ ಗೊತ್ತಿಲ್ಲ.
ಹಾ.
ಸಾಹೇಬ್ರನ್ನ ಕೇಳಲಿ, ಹೇಳ್ತಾರ ನೋಡಿ ನಿನಗ.
ಖರೆ ಖರೆ.
ಅದು ಹೆಂಗ?
ಹೆಂಗ್ರಿ?
6 ತಿಂಗಳ ಬರೀ ಆಕಿ ಹೇಳ್ಕಿ ಮ್ಯಾಲ 6 ತಿಂಗಳ ಒಳಗ ಮತ್ ಯಾವಾಕಿ FIR ಹರಿದಿರ್ತಾಳ ನೋಡ, ಆಕಿ ಬಂದ ಕೋರ್ಟ್ದಾಗ ಕರೆಕ್ಟ್ ಸಾಕ್ಷಿ ನೋಡಿದಳಂದ್ರ 20 ವರ್ಷ ಜೇಲ ಹೊರಗೆ ಬರಾಪ್ಲೇನ ಇಲ್ಲ.
ಹೌದಾ? ಹಾ. ಹಾ. ಹೌದು ಹೌದಲ್ಲ ಯವ್ವ?
ಅಲ್ಲಿ ನಿನ್ನ ಕೈಮಾ ಮಾಡ್ತಾರ ನೋಡ, ಸಣ್ಣಂಗಿ ದಿವಸ ದಿವಸ ಉಪ್ಪಿಲ್ದ ಸಪ್ಪ ಅಂದ ಕೊಟ್ಟ.
ಅದಕ್ಕೆ ಹೇಳ್ತಾರಲ್ಲ, ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲ,
ಒಂದ್ ಹೆಣ್ಣಿನ ನೆಲಿ, ಒಂದ್ ನೀರಿನ ನೆಲಿ, ಒಂದ್ ಕುದುರೆ ನೆಲಿ ಯಾವಾಗ ಹತ್ತಿಲ್ಲ, ಹತ್ತಂಗೂ ಇಲ್ಲ.
ಯಾರಿಗೆ ಹತ್ತಿಲ್ಲ. ಹಾ.
ಮತ್ತ ಒಂದ್ ಮಾತು ಹೇಳ್ರಿ, ಇದ ಹೆಣ್ಣ ನಾವ್ ಯಾರು ಗಣ ಮಕ್ಕಳ ಬೆನ್ನಿಗೆ ಹಚ್ಕೊಂಡಿಲ್ಲತ್ತಿದನ, ಬೆನ್ನಿಗೆ ಹಚ್ಕೊಂಡಿಲ್ಲತ್ತ ನೀ ಹೇಳತ್ತಿ.
ಏನಂತ ಹೇಳ್ತಾನ್ರಿ? ಹ್ಞೂ.
ನಿನಗೊಂದ ಸುಮ್ ಉದಾಹರಣೆ ಕೊಡ್ತೇನೆ ಮೌಲಾಕಕ.
ಆ ಕೊಡ್ ತಂಗಿ ಹೋಲಿ.
ಹೆಣ್ಣ ಬರೇ ಹೊರಗೆ ನಿತ್ತ ಹುಚ್ಚಿಡಿಸುದು ಬ್ಯಾರೆ, ಇದ್ರ ಬದರ ನಿತ್ತ ಹುಚ್ಚಿಡಿಸುದು ಬ್ಯಾರೆ, ನಿದ್ದಿಗಣ್ಣಾಗ ಹುಚ್ಚಿಡಿಸುದು ಬ್ಯಾರೆ.
ಹಾ. ಇದೊಂದು ಬೇರೆ. ಇದೇ ಹಂಗ ನಿಂತ್ಕಣ ಹುಚ್ಚ ಹಿಡ್ಸೈತಿ
ಇದ ಮಾಯ ಇನ್ಕತಕ್ಕ ಅಣ್ಣ ನಿದ್ದೆ ಹೆಚ್ಚಿದ್ ನೋಡಿ, ಈಗ ಎದ್ದು ಕೂತ ಅವನು ಬಿ ಕಿವ್ಯಾಗ ಅಮೃತವಾಣಿ ಬಿದ್ದು ಅವಂಗ ಈಗ ಸಣ್ಣ ಹಂಗೆ.
ಅಂದ್ರೆ ಹೋರಿ ಹೋರಿ ಪಾರಿ ಬಂದುಲ್ಲ.
ಅದಕ್ಕ ಅಲ್ಲ,
ಹಾ.
ನಿದ್ದಿಗಣ್ಣಾಗ ಹೆಂಗ ಹುಚ್ಚಿಡಿಸ್ತೈತಿ ಹೆಣ್ಣ?
ಹೆಂಗ ಹುಚ್ಚ ಹಿಡ್ಸೈತಿವ?
ಈ ಹೊರಗ ನೋಡ್ರಿ ಕಣ್ಣದಾವು, ಕಣ್ಣಿನಿಂದ ಕಣ್ಣು ಕೂಡಿಕಿಸಿದ ಪ್ರೀತಿ ಆತು, ಅದ ಪ್ರೀತಿ ಬಂದ ಮನುಷ್ಯನೊಳಗ ಬತ್ತು, ಮನುಷ್ಯನೊಳಗ ಬಂದ ಭಾವನೆ ಚಾಲು ಆದ ಮುಂದೆ ಸಂಸಾರ ಚಾಲು ಆತ.
ಹೌದು ಹೌದಲ್ಲ?
ಇದು ಹೊರಗಿಂದ ಬಹಿರಂಗದಾನ ಸುದ್ದಿ.
ಹೌದ.
ಇನ್ನ ಕನಸು ಬಿದ್ದಿರ್ತೈತ್ರಿ.
ಏ ಕನಸು ಬಿದ್ದಿರ್ತೈತ್ರಲ್ಲ, ಏನಂತೀವ?
ಏನಂತೇಳಿ? ಕನಸಿನ್ಯಾಗ ಒಂದು ಹುಡುಗಿ ಬಂದಂಗಾಗಿರ್ತೈತಿ.
ಹಾ,
ಮೊದಲ ಕನಸು ಬಿದ್ದಿರ್ತತಿ ಹೆಂಗ?
ಹೆಂಗ್ರಿ?
ಕನಸಿನ್ಯಾಗ ನೆರಿಮೆನಿ ಅವ ಬಂದ ಕೇಸಿಂದ ಹೊಡೆದಾಟ ಬಡದಾಟ ಆಗಿರ್ತೈತಿ.
ಆಗಿರ್ತೈತ್ಲ.
ಅದ ಕನಸಿನ್ಯಾಗ ಬಡದ ಕೇಸಿಂದ ಇವನು ಕಾಲ ಮುರಿದಿರ್ತೈತಿ.
ಹೌದ.
ಕಾಲ ಮುರಿದ ಕಾಲಾಗಿನ ರಕ್ತ ಹರಿದು ಹೊಂಟಿರ್ತೈತಿ ಕನಸಿನ್ಯಾಗ.
ಹೌದು ಹೌದಲ್ಲ.
ಎದ್ದು ಕನಸಿನಿಂದ ಎಚ್ಚರಿಕೆಯಾಗಿ ನೋಡು ಕುಡದ ಕಾಲನು ಮುರಿದಿರಂಗಿಲ್ಲ, ರಕ್ತನು ಹೊಂಟಿರಂಗಿಲ್ಲ, ಹೆಂಗ ಎಲ್ಲ ಲೇವಲ್ ಇರತೈತಿ ಸುದ್ದಿ ಇರಂಗನ.
ಏನಾಗ್ತೈತಿ? ಕರೆ ಐತ್ಲ.
ಅದ ಕನಸಿನಾಗ ಇನ್ನೊಂದು ಕನಸು ಬೀಳ್ತದ್ರಿಪ್ಪ.
ಆ ಅದೇ ಅಂತ ಕನಸ.
ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ.
ಹುಡುಗಿ ಬಂದಾರ ಆಗಿರ್ತೈತಿ.
ಹುಡುಗಿ ಸಂಗಟ ಕೂಡಿ ಹುಡುಗಿ ಏನೇನೋ ಮಾಡಿದಂಗ ಆಗಿರ್ತೈತಿ.
ಹೌದಲ್ಲ.
ಸೋಬಾನ ಪದ ಹಾಡಿದಂಗೂ ಆಗಿರ್ತೈತಿ.
ಹೌದ.
ಕನಸಿನ್ಯಾಗ ಎಲ್ಲಾ ಮಾಡಿದಂಗ ಆಗಿ ಅದು ಏನೋ ಮನುಷ್ಯನಲ್ಲಿ ಒಂದು ವೀರ್ಯ ಸ್ಖಲನ ಆಗಿ ಬಿಟ್ಟಿರ್ತೈತಿ.
ಹಾ. ಹೌದು ಹೌದಲ್ಲ.
ಏನ ಹುಡುಗಿ ಸಂಗಟ ಕೂಡಿ ಏನೇನ್ರಿ ಮಾಡಿದಂಗಾಗಿ ಕರೆ ಕರೆ ನಿಧಿಗಣ್ಣಂದ ಎದ್ದು ನೋಡಕೂಡದ ಶಿವ ಏನಮ್ಮ ದೋತ್ರ ಎಲ್ಲ ತೋದಿರ್ತೈತ್ರಿ ಒಂದ ಪೆಟ್ಟಿಗೆ.
ಹೌದು. ಆಗೈತೆ. ಎಷ್ಟೋ ಮಂದಿಗೆ ನೋಡಿನ್ ನಾನು.
ನೀ ಯಾಕೆ ಹೋಗಿದ್ದೆ ನೋಡಕ?
ಅವ್ ಯಾಕಪ್ಪ ಅಂದ್ರ ನಾ ಸುಮ್ ಹೋಗಿ ಮಗ್ಗಲ್ದ ನಿಂತೀನಿ, ದೋತ್ರ ಹಿಂಗ್ಯಾಕೆ ಹೋತಮ್ಮ ಅನ್ನೋನ.
ಗೊತ್ತು ಮಾಡ್ಕೊಂಡಾರ ಎಲ್ಲರೂ.
ಏ ಆತ ಆತ ಆತ.
ಅದಕ್ಕ ಇದು ಕನಸಿನ್ಯಾಗ ಆಗಿರೋ ಸುದ್ದಿ.
ಹೌದಲ್ಲ.
ಏನೋ ಬರೇ ಕನಸಿನ್ಯಾಗ ಹುಚ್ಚಿಡಿಸ್ತೈತಿ ಅಂದ್ರ ಬಹಿರಂಗದಾಗ ಬಿಡ್ತೈತಿ ನೀನು.
ಏ ಬಾಳ ಕೆಟ್ಟ ಐತಮ್ಮ.
ತಗೊಳಂಗಿಲ್ಲ ತಗೊಳಂಗಿಲ್ಲ ಮಾಯಾದ ಜಾಲ ತಗೋತಂದ್ರ ನಿನ್ನ ಹೊರಗೆ ಹೋಗಂಗಿಲ್ಲ.
ಏ ಹೆಂಗ್ರಿ?
ಹೆಂಗ? ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದ ಬೆಣ್ಣಿದ್ದಂಗ.
ಹೌದ. ಬೆಣ್ಣಿದ್ದ ಇವು
ಬೆಂಕಿ ಮಗಲಾಗ ಬೆಣ್ಣಿ ಬತ್ತಂದ್ರ ಕರಗಲಾರ್ದ ಬಿಟ್ಟಿತ್ತನ?
ಕರಗಿ ಬಿಟ್ಟಿದ್ದ.
ಗಟಾರ ದಂಡಿಗೆ ಹೋಗ್ಯಾವ ಎಷ್ಟೋ ಕರಿಗೆ.
ಏ ಹೋಗ್ಯಾವ.
ಮಚ್ಚ ಅವತಾರ ಕೂರ್ಮ ಅವತಾರ
ಹೌದಲ್ಲ.
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹ್ಯಾಂಗ ತಾಳಳ ಬಂದ ತಾಯಿ ಮುಂದ ಹ್ಯಾಂಗ ತಾಳಳ.
ನರಸಿಂಹ ಅವತಾರ ಹೆಂಗ ಹೆಂಗ ಹಾಗೆ ಆಗ ಹಾಗೆ ಆಗ
ರಾಮನ ಅವತಾರ ಪರಶುರಾಮ
ಹೌದವ.
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ
ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ,
ತಾಯಿದಾಗ ಬಾಳ.
ಎತ್ತೋ ಬಾಳ ಚಂದ. ಹಾಗೆ ಆಗ ಹಾಗೆ ಆಗ ಹಾಗೆ.
ಇನ್ನೊಂದು ಮಾತು ಹೇಳ್ರ ಗೊತ್ತೈತೇನು?
ಮತ್ತೆ ಯಾವ್ದ್ರಿ? ಈ ಕಡೆ
ನಮ್ಮ ಇಸ್ಲಾಂ ಧರ್ಮದೊಳಗಿಂದ ಒಂದೊಂದು ಸುದ್ದಿ ಹೇಳ್ರ ಅವ್ರು.
ಏ ಹೇಳಿದ್ರಲ್ಲ ಮಾಮ.
ಆ ಗಂಧಮ್ ಅನ್ನುವಂಥ ಹಣ್ಣಿತ್ತು, ಅದನ್ನ ಪರಮಾತ್ಮ ತಿನ್ಬ್ಯಾಡ ಅಂದತ್ತ.
ಹ.
ಆ ಹೆಣ್ಣು ತಿತ್ತತ್ತ. ಹೆಣ್ಣು ತಿನ್ನಂಟ್ಲೆ ಅಲ್ಲಿಗೆ 5 ದಿವಸ ಮುಡ್ಚಟ್ಟು ಚಾಲು ಆತತ್ತ ಆಕಿಗೆ.
ಆತತಿ ಇವ್ ಹೇಳ್ಯನ್ರಲ್ಲ.
5 ದಿವಸ ಮುಡ್ಚಟ್ಟು ಚಾಲು ಆತಂದು ಇದು ಪ್ರಥಮದೊಳಗೆ ಇನ್ನೊಬ್ಬಗ ಮುಡ್ಚಟ್ಟಾಗೈತಿಲ್ಲ, ತಳದಾಗೇನು ಹೆಣ್ಮಕ್ಳಿಗಿತ್ತ ಇದು?
ಇಲ್ಲ.
ಪ್ರಥಮದೊಳಗೆ ಗಂಡ ಮಕ್ಕಳಿಗಿತ್ತಿದ ಮುಡ್ಚಟ್ಟ.
ಯಾರಿಗಿತ್ತು?
ಇವ್ರ ಅಪ್ಪ ಇಂದ್ರದೇವಿಗಿತ್ತ ಬಗಲಾಗ ಕೌಂದಿ ಕಟ್ಟಿಕೊಂಡ ತಿರುಗ್ತಿದ್ದ, ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿ.
ಹೌದು, ಕ್ವಾಳಗಾರ.
ಪ್ರಥಮದೊಳಗಿದ ಗಣಮಕ್ಕಳಿಗೆ ಇತ್ತಿದ್ ಯಾವಾಗ ಸುಮಾರು ಹೆಣ್ಮಕ್ಳು ಬೇಕಂತೇಳಿ ತಗೊಂಡಾರು, ನಿನ್ನ ಜಲಮ್ ಉದ್ಧಾರ ಆಗೈತಿ.
ಹೌದು. ಖರೆ ಐತಲ್ಲ.
ಇರ್ಲಿಕ್ಕಂದ್ರನ ತೀರ್ಥನಾಳಿ ಊರಾಗಿನ ನಾಯಿಗಳ ನೆಕ್ಕೋತ ಬೇನ್ ಹತ್ತಿದ್ದು ಹೊಯ್ಕೋತ ಹೋಗ್ತಿದ್ರಿ ಮುಂದೆ ಮಾರಿ ಮಾಡಿ.
ಇರ್ಲಿಕ್ಕಂದ್ರ ಮೂರು ಮಂದಿ ಹೋಗ್ತಿದ್ರು.
ಬಾ ನಿಮ್ಮ ಬಗಲ ಬಗಲ ಬಗಲ್ ಲಚ್ಚ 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 ನೆಕತ್ತಿದ್ದು ನಿಮ್ಮ.
ಹೌದವ. ಅವನು
ಅವಾಗ ನಿಮ್ಮ ಇಂದ್ರದೇವಾಗ ಬಗಲಾಗ ಸೋರ್ತಿತ್ತ ಕೌಂದಿ ಕಟ್ಟಿಕೊಂಡು ತಿರುಗಾಡ್ತಿದ್ದ ನಮ್ಮ ಆದಿಶಕ್ತಿ ಹೇಳ್ತಾಳ, ಏ ಇಂದ್ರ, ಏನು ಬಗಲ ಕೌಂದಿ ಕಟ್ಟಿಕೊಂಡು ತಿರುಗಾಡ್ಲಾಕತ್ತೇದಿ, ನಿನ್ನ ಬಗಲಾಗ ಬೇಡ, ತಾಯಿನ 20 ಮೊಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದಾಗ 28 ಮೊಳದ ಸೀರೆ ಯಾವ ಸೀರೆ?
ಏನಂತ ಹೇಳ್ತಾಳು? ಹೌದ. ಯಾವ್ದ್ರಿ?
ಇದು ತೊಗಲದ ಚರ್ಮ ಈ ಕಡೆ ಬಂದ ಕಮ್ಮಿ ಹಾಕೋತ ಬಂದತಿ. ಇದ್ರ ವಾಡೋ ಬ್ಯಾರೆ ಇತ್ತು ಮೊದಲ ತಳದಾಗ.
ಮೊದಲು ಹೆಂಗಿತ್ರಿ?
ಕ್ರತಾಯುಗದಾಗ 28 ಮೊಳ ಶರೀರ ಇತ್ತು, 1,00,000 ವರ್ಷ ಆಯುಷ್ಯತ್ತಿ ಮಾನವಗ.
ಹೌದ. ಎತ್ತಲ ಖರೆ ಐತಿ.
ಕ್ರತಾಯುಗದಾಗ ತಳ ಹೇಳತ್ತಿ ನಿನಗ.
ಹೌದ.
ಕ್ರತಾಯುಗದಾಗ 28 ಮೊಳ ಶರೀರ ಇತ್ತು, 1,00,000 ವರ್ಷ ಆಯುಷ್ಯ ಇತ್ತು.
ಅವಾಗ ಮತ್ತೇನಾಯ್ತು?
ಆಮೇಲೆ ತ್ರೇತಾಯುಗಕ್ಕೆ ಬತ್ತು 14 ಮೊಳ ಶರೀರ ಆತು, 10,000 ವರ್ಷ ಆಯುಷ್ಯ ಬತ್ತು.
ಹಾ. ಆ ಬತ್ರಲ್ಲ.
ಆಮೇಲೆ ದ್ವಾಪಾರಕ್ಕೆ ಬತ್ತು, 7 ಮೊಳ ಶರೀರ ಉಳಿತು, ಒಂದು 10,000 ಒಳಗೆ ಒಂದು ಪೂಜೆ ತೆಗೆದ್ರ 1,000 ವರ್ಷ ಆಯುಷ್ಯ ಉಳಿತು.
ಹಾ. ಉಳಿತಿರ್ಲ.
ಆಮೇಲೆ ಬಂದು ಈ ಕಲಿಯುಗಕ್ಕೆ ಬತ್ತು, 7 ಮೊಳದಂದ ಅರ್ಧ ಹೋಗಿ 3.5 ಮೊಳ ಶರೀರ ಉಳ್ದೈತಿ ಈಗ ನಮ್ಮದ ನಿಮ್ಮದ.
ಹಾ. ಹೌದು ಹೌದ್ರಲ್ಲ.
3.5 ಮೊಳ ಶರೀರ ಬತ್ತು, 1,000 ಒಳಗಿಂದ ಒಂದು ಪೂಜೆ ತೆಗೆದಾಗ 100 ವರ್ಷ ಆಯುಷ್ಯ ಉಳ್ದೈತಿ ಈ ಮಾನವ ಕಲಿಯುಗದೊಳಗ.
ಹಾ. ಹೌದು ಹೌದೇವ.
28 ಮೊಳ ಸೀರೆಯಾಗ ಮುಚ್ಚಿ ಹೋಗ್ತೈತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಒಂದ ಪಾಲ ಹೆಣ್ಣಿಗೆ ಬತ್ತ.
ಹಾ. ಹೌದು ಹೌದಲ್ಲ.
ಗಿಡ ಸಹಿತ ಮುಡ್ಚೆಟ್ಟ ಆಗ್ತತಿ, ನೀರ್ ಆಗ್ತತಿ, ಭೂಮಿ ಆಗ್ತತಿ.
ಆಗ್ತೈತಿ.
ಭೂಮಿ ಸೌಳಿ ಏರ್ತೈತಿ ನೋಡಿಪ್ಪ.
ಹೌದೇವ.
ಭೂಮಿ ಸೌಳಿ ಏರ್ತಂದ್ರ ಭೂಮಿ ಮುಡ್ಚೆಟ್ಟ ಆಗ್ತತಿ ಅಂತ ಹೇಳ್ತಾರ.
ಖರೆ ಖರೆ.
ಇನ್ನು ನೀರ ತೆರಿ ಹೊಡದ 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 ದಂಡಿಗೆ ನೊರಿ ಗಟ್ಟತೈತಿ, ಅಲ್ಲಿ ನೀರ ಮುಡ್ಚೆಟ್ಟ ಆಗ್ತತಿ ಅಂತ ಹೇಳ್ತಾರ.
ಹಾ. ಹೌದಲ್ಲ. ಹೌದು ಹೌದು.
ಇನ್ನು ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ.
ಗಿಡ ಏನೂ ಇಲ್ಲ.
ಗಿಡ ಜರ ನೇಟಾಗಿ ಬಿರುಸಾಗಿ ನಿತ್ತಂದ್ರ ಗಿಡದ ಅಂಟಾಗಿ ಸೋರ್ಲಾಕ್ ಚಾಲೂ ಮಾಡ್ತತಿ, ಅಲ್ಲಿ ಗಿಡ ಮುಡ್ಚೆಟ್ಟ ಆಗ್ತತಿ.
ಹೌದು ಹೌದಲ್ಲ. ಮುರ್ಜೆಟ್ ಆತ್ಲ.
ತಿಂಗಳದಾಗ 5 ದಿವಸ ಹೆಣ್ಮಗಳ ಮುಡ್ಚೆಟ್ಟ ಆಗ್ತಾಳ ನಿನ್ನಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಟಿ ಬರ್ಲಾಕತ್ಯಾವ.
ಇಲ್ಲಿ ಬಂದು ಹಾಡ್ಲಕ್ಕ ಬಂದ ನೀವು ಜಿಟ್ಟೆ.
ನೀ ಬಂದದಿ ಇಲ್ಲಿ ಹಾಡ್ಲಕ ಕುಳು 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 ಅವ್ವನ ಹಾಲು ಕುಡದ ಅಪ್ಪನ ಬೆಳೆಸ್ಲಕ್ಕ ಬಂದದಿನಿ.
ಹೌದು ಹೌದಲ್ಲ.
ಮತ್ತ ಅವ್ವನ ನಿನ್ನ ಜನ್ಮಕ್ಕ ಅವಕ್ಕೆನ್ ದಗದ ಮಾಡೋದಿತ್ತು.
ಹೆಂಗ್ರಿ?
ಹೊಟ್ಟೆಯಾಗಿರ್ತ ಏನ್ ಹೊರಗೆ ಬರುತ್ತಡ ಇಲ್ಲ ಇದ್ರ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಕೊಲ್ದು ಹೋಗಿಬೇಕಾಗಿತ್ತು. ಇದನ್ನ ಬರ್ತಿತ್ತನ ಹೊರಗೆ ನೋಡ್ತೀನಿ ಇದನ್ನ.
ಇವೇನು ಹಾಡ್ಲಕ್ ಬರ್ತೈತಿ ಮೌನ?
ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತೈತಿ ನಕ ಸಣ್ಣ ಹಿಂಗ್ ಬರ್ತಿದ್ದ ನೀವು ಇಲ್ಲಿ ಹಾಡ್ಲಕ್ಕ.
ಇಲ್ಲ.
ಆಹಾ.
ಇಲ್ಲ.
ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ.
ಆ ಹೇಳ್ಯಾರಲ್ಲ ಎಡಕ್ಕ.
ಅಂದೇವಾಡಿ ಗೈಬಿ ಸಾಬ್ರ ಒಂದು ಮಾತು ಹೇಳ್ಯಾರ.
ಏನಂದ್ರಿ?
ಮಾಕಿ ಕದ್ಮೋಕಿ ನೀಚೆ ಜನ್ನತ್ತ ಮಾತ ಸುಳ್ಳಲ್ಲ, ಬಲಕ್ಕ ಚಾಜ ಕೊಟ್ಟಾರ ಸುಳ್ಳಂದ್ರ ಮುರಿದೇವು ನಿನ್ನ ಹಲ್ಲ.
ಹೌದು ಹೌದು. ಗೋತಿ ಮುರಿದೇವ್ ನೀನು ಹಲ್ಲ ಅಂತ ಹೇಳ್ಯಾರ ಅವ್ರ.
ಇಸ್ಲಾಂ ಧರ್ಮದೊಳಗನ ಒಂದ್ ಅಗದ ಮಾಡ್ತಾರ ಎಲ್ಲಾ ಕಡೆ. ನಾ ತಾಳಿ ಕಟ್ತನ ನಾ ತಾಳಿ ಕಟ್ತನ ಅಂತ ಹೇಳ್ತಿ.
ಹೌದು
ಅಲ್ಲೇ ನೀ ತಾಳಿ ಕಟ್ತೇನಿ, ಇಲ್ಲಿ ಎಲ್ಲ ಅದ ದೈವದವ್ರದಿರಿ.
ಏ.
ತಾಳಿಯನ್ನ ಗಣಮಗ ಕಟ್ತಾನನ್ರಿ ಒಳಗಿಲ್ಲಿ?
ಇಲ್ಲ, ಇಸ್ಲಾಂದ ಧರ್ಮದಲ್ಲಿ ಇಲ್ಲ.
ತಾಳಿ ಕಟ್ಟಂಗಿಲ್ಲ ನೀ.
ನೀವು ಕಟ್ಟಂಗಿಲ್ಲ.
ಸೋಮನಿ ಹೊರಗ ನಿಂತಿರ್ತಿ, ಅದು ಹೆಂಗ?
ಪಿಂಜಾರ.
ಹೊರಸಲ ಒಳಗನ, ಹೊರಸಲ ಹೊರಗ ನೀ.
ನೀ.
ನಡಬಾರಕ್ಕೊಂದು ಬಿಳಿ ಪರಜಿ ಅದು ನಾಲ್ಕು ಮಂದಿ ಹಿರಿಯರು ಕೇಳ್ತಾರ.
ಇರ್ತೈತ್ಲ. ಏನಂತ ತಂಗಿ?
ಅಮ್ಮ, ತುಜೆ ಕಬೂಲ್ ಹೇಗೆ?
ಕಬಲಿಗೆ ಹಾಗೆ ಅಂದಾಗ.
ಹಾ, ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರ ಕಬೂಲ್.
ಹಾ, ಇಲ್ಲಿ ಕಂದ್ರ
ಪಡದ ಲೇಕೆ ಚಲೋ ತೇರ ಗರ್ಕೋ.
ಹೋಗ ಮಸಿಮನಾಗ ತಗೊಂಡ ಆ ಕಡೆ.
ಚಲೋ ತೇರ ಗರ್ಕೋ, ಪಡದ ಲೇಕೆ ಹಿಂದ ಸರ್ಕೋ.
ಸರ್ಕೋ ಇಲ್ಕ ಬರ್ಕೋ.
ಒಮ್ಮೆ ಅಲ್ಲ ಅಂದ್ರೆ ಒಮ್ಮೆ ಕೈಯಾಗ ಬರ್ಕೋ.
ಹೌದು, ಹೌದಲ್ಲ.
ಹಾ? ಅಲ್ಲೇ ನೀ ತಾಳಿ ಕಟ್ತೇನು?
ಇಲ್ಲ.
ಹೆಣ್ಣು ಮಕ್ಕಳ ತಾಳಿ ಕಟ್ತಾರ.
ಇಲ್ಲ, ಹೌದು.
ಮತ್ತ ಮೇಲಾಗಿ ಇನ್ನು ಒಂದ ಮಾತು ಕೇಳ್ತ ನಿನಗ.
ಹೌದು. ಏನಂತೇವ?
ಆ ಧರ್ಮದೊಳಗ ಜನಿಸಿದವನು ಅದಿ. ಈಗ ಮಣ್ಣು ಕೊಟ್ಟು ಬರ್ತಾರ.
ಹಾ, ಕೊಟ್ಟು ಬರ್ತಾರಲ್ಲ.
ಹಾ? ಮಣ್ಣು ಕೊಟ್ಟು ಬರ್ತಾರು. ಮಣ್ಣು ಕೊಡಬೇಕಾದ್ರೆ ಆ ಸತ್ತವನ ತೆಲದಿಂಬಿಗೆ ಒಂದು ಕಲ್ಲು ಇಡ್ತಾರ.
ಹೌದು.
ಕಾಲದೇಶಿಗೆ ಒಂದು ಕಲ್ಲು ಇಡ್ತಾರ.
ಇಡ್ತಾರ.
ಆ ಎರಡು ಕಲ್ಲಿನ ಹೆಸರು ಏನ?
ಏನ?
ತೆಲದಿಂಬಿಗೆ ಒಂದು ಕಲ್ಲು ಇಡ್ತಾರೋ, ಕಾಲದೇಶಿಗೆ ಒಂದು ಕಲ್ಲು ಇಡ್ತಾರೋ.
ಹೌದು, ಹೌದು. ಹೌದಲ್ಲ.
ಎರಡು ಕಲ್ಲಿನ ಹೆಸರೇನ?
ಏನು?
ವಿಶೇಷ ಬಾರಿ ಜಿಡ್ಡನ ಯಾಕೆ ಬಡಿತಾರಿ ರೀ?
ಕರೆ ಐತಲ್ಲ.
ಆ ಬಾರಿ ಜಿಡ್ಡಿಗೆ ಆ ಸ್ಮಶಾನ ಭೂಮಿಗೆ ಏನು ಸಂಬಂಧ ಐತಿ?
ಹೌದು ಹೌದು ಹೌದು.
ಬಂದ್ ಹೇಳ್ರಿ ಮೌಲಕಕ್ಕ.
ಹಾ, ನಡಿಲಿ.